ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಅಂದರೆ ದೇಶದ ರಕ್ಷಣೆಯ ವಿಚಾರಕ್ಕೆ ಬಂದಾಗ ಭದ್ರತೆ ಅನ್ನೋದು ತುಂಬಾನೇ ಮುಖ್ಯ. ದೇಶದ ಸುತ್ತ ಕಾವಲು ಪಡೆಗಳನ್ನ ನಿಯೋಜನೆ ಮಾಡಲಾಗುತ್ತೆ. ನಮಗಂತೂ ಶತ್ರುಗಳು ಸುತ್ತಲೂ ಇದ್ದಾರೆ. ಅವಕಾಶ ಸಿಕ್ಕಿದ್ರೆ ಸಾಕು ಹಿಂದೂಸ್ಥಾನವನ್ನ ಇಸ್ಲಾಂ ಸ್ಥಾನವಾಗಿ ಬದಲಾಯಿಸೋಕೆ ಕಾಯ್ತಾ ಇದ್ದಾರೆ. ಯಾವಾಗ ಬೇಕಾದ್ರೂ ಯಾವ ಮೂಲೆಯಿಂದಾನೂ ಈ ಭಯೋತ್ಪಾದಕರು ಒಳಗೆ ನುಗ್ಬೋದು. ಅವರು ದೇಶದ ಒಳಗೆ ಬಂದ್ರೆ ಏನು ಗತಿ ಆಗ್ಬೋದು ಅನ್ನೋದು ನಿಮಗಾಗಲೇ ಚೆನ್ನಾಗಿ ಗೊತ್ತಿರ್ಬೋದು. ಭೂಮಿ ಮೇಲಿಂದ ಆಗ್ಲಿ ಆಕಾಶದಿಂದ ಆಗ್ಲಿ ದಾಳಿ ಮಾಡಿದ್ರೆ ಸೈನ್ಯ ಯಾವಾಗಲೂ ಸಿದ್ಧವಾಗೇ ನಿಂತಿರುತ್ತೆ. ಆದ್ರೆ ಇನ್ನೊಂದು ಮಾರ್ಗ ಇದೆ ರೀ, ಅದೇ ಜಲಮಾರ್ಗ. ಭಾರತ ದೇಶದ ಮೂರು ಕಡೆಯಲ್ಲೂ ಸಮುದ್ರ ಆವರಿಸಿಕೊಂಡಿರೋದ್ರಿಂದ ಯಾವ ಮೂಲೆಯಿಂದಾನೂ ಜಲಮಾರ್ಗವಾಗಿ ದಾಳಿ ಮಾಡಬಹುದು. ಅದಕ್ಕೆ ಅಂತಾನೆ ದಾಳಿಕೋರರ ಅಪ್ಪ ಯಾವಾಗಲೂ ದೇಶವನ್ನ ಕಾಯ್ತಾ ಇರ್ತಾನೆ. ಅವನ್ ಯಾರು ಅನ್ಕೊಂಡ್ರ? ಅವನೇ I N S Vikrant. Vikrant ಅನ್ನೋ ಈ ಯುದ್ಧ ನೌಕೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ದೇಶದ ಸೈನ್ಯವನ್ನ ಸೇರ್ತು. ಇದು ಸ್ವದೇಶಿ ನಿರ್ಮಾಣದ ಅತಿ ದೊಡ್ಡ ದೈತ್ಯ ನೌಕೆ. ನಮ್ಮಲ್ಲಿ ಇದಕ್ಕೂ ಮೊದಲು ಇನ್ನೊಂದು ಹಳೆ ನೌಕೆ ಇತ್ತು. ಅದರ ಹೆಸರು ಕೂಡ I N S Vikrant ಅಂತ. ಅದನ್ನ ಈ ಕ್ಷಣದಲ್ಲಿ ನೆನೆಸ್ಕೋಬೇಕು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾದೇಶ ವಿಮೋಚನೆಗಾಗಿ ಪಾಕಿಸ್ತಾನದ ವಿರುದ್ಧ ಯುದ್ಧಕ್ಕಾಗಿ ಇದನ್ನ ಬ್ರಿಟನ್ನಿಂದ ಖರೀದಿ ಮಾಡಲಾಯಿತು. ಸತತ ಮೂವತ್ತಾರು ವರ್ಷಗಳು ದೇಶವನ್ನ ಸುಭದ್ರ ಮಾಡಿದ ಹಳೆ ವಿಕ್ರಾಂತ್ ನೌಕೆಯನ್ನ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಸೇವೆಯಿಂದ ನಿವೃತ್ತಿಗೊಳಿಸಲಾಯಿತು. ಅದಕ್ಕೆ ಐವತ್ತು ವರ್ಷ ವಯಸ್ಸಾಗಿತ್ತು. ಅದರ ಸ್ಮರಣಾರ್ಥವಾಗಿ ಮೊದಲ ದೇಶೀಯ ನಿರ್ಮಾಣವಾದ ನಮ್ಮ ನೌಕೆಗೆ ಅದರ ಹೆಸರು ಅಂದ್ರೆ I N S Vikrant ಅಂತಾನೆ ಹೆಸರಿಡಲಾಯಿತು. ವಿಕ್ರಾಂತ್ ಅನ್ನ ನಿರ್ಮಾಣ ಮಾಡೋಕೆ ಇಪ್ಪತ್ತು ಸಾವಿರ ಕೋಟಿಯನ್ನ ಖರ್ಚು ಮಾಡಲಾಗಿದೆ. ಭಾರತ ತನ್ನದೇ ಸ್ವಂತ ನೌಕೆಗಳು, ಯುದ್ಧ ವಿಮಾನಗಳನ್ನ ತಯಾರು ಮಾಡೋ ಸೂಪರ್ ಪವರ್ ದೇಶವಾಗಿ ಹೊರಹೊಮ್ಮಿದ್ದಾಗಿದೆ. ಶತ್ರುಗಳ ಎದೆಯನ್ನ ನಡುಗಿಸೋ ವಿಕ್ರಾಂತ್ ನೌಕೆಯ ಉದ್ದ ಒಂಬೈನೂರು ಅಡಿಗಳು, ಇದರ ಎತ್ತರ ನೂರೆಂಬತ್ತು ಅಡಿಗಳು, ಇದರ ಅಗಲ ಇನ್ನೂರು ಅಡಿಗಳು, ಇದರ ತೂಕ ನಲವತ್ತೈದು ಸಾವಿರ ಟನ್ಗಳು. ಇದರ ಒಳಗೆ ಎರಡ್ ಸಾವಿರದ ನಾಲ್ನೂರು ರೂಮ್ಗಳನ್ನ ಹೊಂದಿದ್ದು ಸಾವಿರದ ಆರ್ನೂರು ಜನ ನೌಕಾಪಡೆಗಳನ್ನ ಹೊಂದಿದೆ. ಒಂದು ಗಂಟೆಯಲ್ಲಿ ಮೂರು ಸಾವಿರ ಚಪಾತಿ ಮಾಡೋ, ಕ್ವಿಂಟಾಲ್ಗಳಷ್ಟು ಆಹಾರ ಉತ್ಪಾದಿಸೋ ಮಿಷನರಿಗಳು, ಮೂವತ್ತು ಬೆಡ್ಗಳು ಹೊಂದಿರೋ ಆಸ್ಪತ್ರೆ, ಹಾಗೆ ಎರಡ್ ಸಾವಿರದ ಇನ್ನೂರು ಕಂಪಾರ್ಟ್ಮೆಂಟ್ಗಳು, ಮಹಿಳಾ ಅಧಿಕಾರಿಗಳು ಮತ್ತು ನಾವಿಕರಿಗೆ ವಿಶೇಷ ಕ್ಯಾಬಿನ್ಗಳಿವೆ. ಹಾಗೆ ಹಲವಾರು ಲ್ಯಾಬೊರೇಟರಿಗಳು, ಸಿಟಿ ಸ್ಕ್ಯಾನರ್ಗಳು, ಎಕ್ಸ್ರೇ ಯಂತ್ರಗಳು ಮತ್ತು ಐಸೋಲೇಷನ್ ವಾರ್ಡ್ ಸೇರಿದಂತೆ ಇತ್ತೀಚಿನ ಸಾಧನಗಳಿರುವ ವೈದ್ಯಕೀಯ ಸಂಕೀರ್ಣ ಕೂಡ ಇದೆ. ದೇಶಿ ನಿರ್ಮಿತ ಯುದ್ಧ ವಾಹಕ ನೌಕೆಯಲ್ಲಿ ಅಂದಾಜು ಶೇಕಡ ಎಪ್ಪತ್ತೈದರಷ್ಟು ಸ್ವದೇಶಿ ವಸ್ತುಗಳಿವೆ. ಇಪ್ಪತ್ಮೂರು ಸಾವಿರ ಟನ್ ಉಕ್ಕು, ಎರಡ್ ಸಾವಿರದ ಐನೂರು ಕಿಲೋಮೀಟರ್ ಉದ್ದದಷ್ಟು ವಿದ್ಯುತ್ ಕೇಬಲ್ಗಳು, ನೂರೈವತ್ತು ಕಿಲೋಮೀಟರ್ ಅಷ್ಟು ಉದ್ದದ ಕೊಳವೆಗಳು ಮತ್ತು ಎರಡ್ ಸಾವಿರ ವಾಲ್ವ್ಗಳು, ರಿಜಿಡ್ ಹಲ್ ಬೋಟ್ಗಳು, ಹವಾ ನಿಯಂತ್ರಣ ಮತ್ತು ರೆಫ್ರಿಜರೇಷನ್ ಘಟಕಗಳು ಮುಂತಾದ ಉಪಕರಣಗಳಿವೆ. B E L, B H E L, G R S E, Keltron, Kirloskar, L and T, Wärtsilä ಇಂಡಿಯಾದಂತಹ ಪ್ರಮುಖ ಭಾರತೀಯ ಕೈಗಾರಿಕಾ ಸಂಸ್ಥೆಗಳು ನೂರಕ್ಕೂ ಹೆಚ್ಚು ಎಂಎಸ್ಎಂಇಗಳು ಸ್ವದೇಶಿ ಸಾಧನ ಹಾಗೂ ಯಂತ್ರಗಳ ನಿರ್ಮಾಣದಲ್ಲಿ ಕೈಜೋಡಿಸಿವೆ. ಯೋಜನೆಯಲ್ಲೇ ಐವತ್ತಕ್ಕೂ ಹೆಚ್ಚು ಭಾರತೀಯ ಉತ್ಪಾದನಾ ಸಂಸ್ಥೆಗಳು ನೇರವಾಗಿ ಭಾಗಿಯಾಗಿವೆ. ಪರೋಕ್ಷವಾಗಿ ನಲವತ್ತು ಸಾವಿರಕ್ಕೂ ಹೆಚ್ಚು ಮಂದಿಗೆ ಕೆಲಸ ಸಿಕ್ಕಿದೆ. ಹಾಗೆ ಇದರ ಮೇಲೆ ಮೂವತ್ತು ಯುದ್ಧ ವಿಮಾನಗಳನ್ನ ಪಾರ್ಕಿಂಗ್ ಮಾಡೋ ವ್ಯವಸ್ಥೆ. ಇದು ರನ್ನಿಂಗ್ ನಲ್ಲಿ ಇರುವಾಗಲೇ ವಿಮಾನಗಳು ಹಾರುವ ಮತ್ತು ಇಳಿಯಲೂಬಹುದು. ಈ ವಿಕ್ರಾಂತ್ ಗಂಟೆಗೆ ಐವತ್ತು ಕಿಲೋಮೀಟರ್ ಪ್ರಯಾಣ ಮಾಡುತ್ತೆ. ನೂರಾರು ಕಿಲೋಮೀಟರ್ ದೂರದಿಂದಲೇ ಶತ್ರುಗಳ ಕೇಂದ್ರಗಳನ್ನ ಧ್ವಂಸ ಮಾಡುತ್ತೆ. ಇನ್ನ I N S ವಿಕ್ರಾಂತನ ಜೊತೆ ಯಾವಾಗಲೂ ಹತ್ತಾರು ಸಹಚರರಿರ್ತಾರೆ. ಅವರಲ್ಲಿ I N S Vikramaditya, I N S Virat, I N S Kolkata, I N S Kochi, I N S Kamorta, I N S Tarini, I N S Tarkash, I N S Trishul ಹಾಗೆ I N S Talwar, ಇನ್ನು ಹಲವಾರು ಸಬ್ಮರೀನ್ಗಳು ಕೂಡ ನೀರಿನ ಒಳಗೆ ಕಾರ್ಯನಿರ್ವಹಿಸುತ್ತವೆ. ವಿಕ್ರಾಂತ್ ಮತ್ತೆ ವಿಕ್ರಮಾದಿತ್ಯ ನೌಕೆ ಮೇಲೆ ಮಾತ್ರ ಯುದ್ಧ ವಿಮಾನಗಳನ್ನ ಇಟ್ಕೋಬಹುದು, ಹಾರಿಸಲೂಬಹುದು. ಉಳಿದ ಸಹಚರ ನೌಕೆಗಳು ಅಷ್ಟೇ ಪ್ರಬಲ ಶಕ್ತಿಯನ್ನ ಹೊಂದಿರ್ತವೆ. ಆದ್ರೆ ಆದ್ರೆ ಅವುಗಳು ಎದುರಾಳಿಯನ್ನ ಕ್ಷಿಪಣಿಗಳಿಂದ ದಾಳಿ ಮಾಡ್ತವೆ. ಹಾಗೆ I N S Vikrant ಮತ್ತೆ I N S ವಿಕ್ರಮಾದಿತ್ಯವನ್ನ ರಕ್ಷಣೆ ಮಾಡುವಲ್ಲಿ ಹೆಚ್ಚಿನ ಪಾತ್ರವನ್ನು ವಹಿಸ್ತವೆ. ಜಲಮಾರ್ಗವಾಗಿ ಭಾರತವನ್ನ ಪ್ರವೇಶ ಮಾಡಿ ದಾಳಿ ಮಾಡಬಹುದು ಅಂದುಕೊಂಡ್ರೆ ಅವರಿಗಿಂತ ಶತಮೂರ್ಖರು ಯಾರೂ ಇಲ್ಲ. ಅಷ್ಟು ಬಲಿಷ್ಠವಾಗಿದೆ ಭಾರತದ ನೌಕಾಪಡೆ. ನಮ್ಮ ಟ್ಯಾಕ್ಸ್ನ ಹಣ ಎಲ್ಲೋಯ್ತು, ಕೇಂದ್ರ ಸರ್ಕಾರ ತಿಂದು ಹಾಕ್ತಾ ಜಿ ಎಸ್ ಟಿ ಅನ್ನೋ ಹೊರೆ ಜಾಸ್ತಿ ಆಯ್ತು ಅನ್ನೋ ಶಿಖಾಮಣಿಗಳಿಗೆ ಭಾರತದ ಆರ್ಮಿ ಎಷ್ಟು ಬಲಿಷ್ಠವಾಗಿದೆ, ಬತ್ತಳಿಕೆಗೆ ಏನೆಲ್ಲ ಬಂದು ಸೇರ್ತಾ ಇವೆ, ದೇಶ ಎಷ್ಟು ಸುಭದ್ರವಾಗಿದೆ ಅನ್ನೋದು ಏನು ಗೊತ್ತು? ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನ ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.